ಆತ್ಮೀಯ ವಿದ್ಯಾರ್ಥಿಗಳೇ, welcome back to our YouTube channel. ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದಲ್ಲಿ ಬರುವ ಅಧ್ಯಾಯ 6 ಜೀವಿಗಳಲ್ಲಿ ಉಸಿರಾಟ ಈ ಪಾಠದ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಅಭ್ಯಾಸಗಳು. ಪ್ರಶ್ನೆ ಸಂಖ್ಯೆ 1. ಓಟವನ್ನು ಮುಗಿಸಿದ ಕ್ರೀಡಾಳುಗಳ ಶ್ವಾಸಕ್ರಿಯೆಯು ಸಾಮಾನ್ಯ ಶ್ವಾಸಕ್ರಿಯೆಗಿಂತ ವೇಗವಾಗಿ ಮತ್ತು ದೀರ್ಘವಾಗಿ ಇರುತ್ತದೆ ಏಕೆ? ಉತ್ತರ: ಏಕೆಂದರೆ ಈ ಸಂದರ್ಭದಲ್ಲಿ ದೇಹಕ್ಕೆ ಹೆಚ್ಚಿನ ಶಕ್ತಿ ಅವಶ್ಯಕತೆ ಇರುತ್ತದೆ. ಆದರೆ ಶಕ್ತಿಯ ಬಿಡುಗಡೆಗೆ ಬೇಕಾದ ಆಕ್ಸಿಜನ್ನ ಪೂರೈಕೆ ಪರಿಮಿತವಾಗಿರುತ್ತದೆ. ಆಗ ಶಕ್ತಿಯ ಬೇಡಿಕೆಯನ್ನು ಪೂರೈಸಲು ಸ್ನಾಯುಕೋಶಗಳಲ್ಲಿ ಆಕ್ಸಿಜನ್ ಸಹಿತ ಉಸಿರಾಟ ನಡೆಯುತ್ತದೆ. ಪ್ರಶ್ನೆ ಸಂಖ್ಯೆ 2. ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ಉಸಿರಾಟಗಳ ನಡುವಣ ಸಾಮ್ಯತೆಗಳು ಮತ್ತು ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಉತ್ತರ: ಸಾಮ್ಯತೆ. ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ಉಸಿರಾಟಗಳೆರಡರಲ್ಲೂ ಆಹಾರ ವಿಭಜನೆಯಾದಾಗ ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿ ಉತ್ಪತ್ತಿಯಾಗುತ್ತದೆ. ವ್ಯತ್ಯಾಸ: ಆಕ್ಸಿಜನ್ ಸಹಿತ ಉಸಿರಾಟ ಪ್ರಕ್ರಿಯೆಯಲ್ಲಿ ಆಹಾರ ವಿಭಜನೆಯ ನಂತರ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಉತ್ಪಾದನೆಯಾಗುತ್ತದೆ. ಆಕ್ಸಿಜನ್ ರಹಿತ ಉಸಿರಾಟ ಪ್ರಕ್ರಿಯೆಯಲ್ಲಿ ಆಹಾರ ವಿಭಜನೆಯ ನಂತರ ಆಲ್ಕೋಹಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿ ಉತ್ಪಾದನೆಯಾಗುತ್ತದೆ. ನಾಲ್ಕನೇ ಪ್ರಶ್ನೆ, 3 ಪ್ರಣಾಳಗಳನ್ನು ತೆಗೆದುಕೊಳ್ಳಿ. ಪ್ರತಿಯೊಂದನ್ನು 3/4 ರಷ್ಟು ನೀರಿನಿಂದ ತುಂಬಿಸಿ. ಅವುಗಳನ್ನು ಎ, ಬಿ ಮತ್ತು ಸಿ ಎಂದು ಗುರುತು ಮಾಡಿ. ಎ ಪ್ರಣಾಳದಲ್ಲಿ ಒಂದು ಬಸವನ ಹುಳುವನ್ನು, ಬಿ ಪ್ರಣಾಳದಲ್ಲಿ ಒಂದು ಜಲಸಸ್ಯವನ್ನು ಮತ್ತು ಸಿ ಪ್ರಣಾಳದಲ್ಲಿ ಬಸವನ ಹುಳು ಮತ್ತು ಜಲಸಸ್ಯ ಎರಡನ್ನು ಇಡಿ. ಯಾವ ಪ್ರಣಾಳದಲ್ಲಿ CO2 ಅಂದರೆ ಕಾರ್ಬನ್ ಡೈಆಕ್ಸೈಡ್ನ ಸಾರತೆ ಹೆಚ್ಚಾಗಿರುತ್ತದೆ? ಉತ್ತರ: ಎ ಪ್ರಣಾಳದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಸಾರತೆ ಹೆಚ್ಚಾಗಿರುತ್ತದೆ. ಏಕೆಂದರೆ ಬಸವನ ಹುಳುವು ಆಮ್ಲಜನಕವನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡಿರುತ್ತದೆ. ಮುಂದಿನ ಪ್ರಶ್ನೆ, ಸರಿ ಉತ್ತರವನ್ನು ಗುರುತು ಮಾಡಿ. ಎ. ಜಿರಳೆಯ ದೇಹದಲ್ಲಿ ಗಾಳಿಯು ಒಳ ಪ್ರವೇಶಿಸುವ ಭಾಗ. ಆಪ್ಷನ್ 1, 2, 3, 4. ಅದರಲ್ಲಿ ಮೂರನೇದು ಸ್ಪೈರಕಲ್ಗಳು. ಬಿ. ತೀವ್ರ ವ್ಯಾಯಾಮದ ಸಮಯದಲ್ಲಿ ಇದರ ಸಂಗ್ರಹದಿಂದ ಕಾಲುಗಳಲ್ಲಿ ಸೆಳೆತ ಕಂಡುಬರುವುದು ಡ್ಯಾಶ್. ಆಪ್ಷನ್ 1, 2, 3, 4 ಅಲ್ಲಿ ಎರಡನೇ ಆಪ್ಷನ್ ಲ್ಯಾಕ್ಟಿಕ್ ಆಮ್ಲ ಸರಿಯಾದ ಉತ್ತರ.
ಸಿ, ವಿಶ್ರಾಂತಿ ಸ್ಥಿತಿಯಲ್ಲಿರುವ ವಯಸ್ಕ ವ್ಯಕ್ತಿಯಲ್ಲಿ ಪ್ರತಿ ನಿಮಿಷಕ್ಕೆ ಶ್ವಾಸಕ್ರಿಯೆಯ ದರದ ಸಾಮಾನ್ಯ ವ್ಯಾಪ್ತಿ. ಉತ್ತರ 15ರಿಂದ 18, ಆಪ್ಷನ್ 2. ಡಿ, ನಿಶ್ವಾಸದ ಸಮಯದಲ್ಲಿ ಪಕ್ಕೆಲುಬುಗಳು ಡ್ಯಾಶ್ ಅಂತ ಇದೆ. ಆಪ್ಷನ್ 1, 2, 3, 4ರಲ್ಲಿ ಆಪ್ಷನ್ 2 ಕೆಳಕ್ಕೆ ಚಲಿಸುತ್ತವೆ. ಮುಂದಿನ ಪ್ರಶ್ನೆ, ಕಾಲಂ 1ರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ 2ರಲ್ಲಿರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಕಾಲಂ 1 ಈಸ್ಟ್, ವಪೆ, ಚರ್ಮ, ಎಲೆಗಳು, ಮೀನು, ಕಪ್ಪೆ. ಕಾಲಂ 2 ಎರೆಹುಳು, ಕಿವಿರುಗಳು, ಆಲ್ಕೋಹಾಲ್, ಎದೆಯ ಕುಹರ, ಪತ್ರರಂಧ್ರ, ಶ್ವಾಸಕೋಶಗಳು ಮತ್ತು ಚರ್ಮ, ಶ್ವಾಸನಾಳಗಳು. ಈಸ್ಟ್, ಆಲ್ಕೋಹಾಲ್, ವಪೆ, ಎದೆಯ ಕುಹರ, ಚರ್ಮ, ಎರೆಹುಳು, ಎಲೆಗಳು, ಪತ್ರರಂಧ್ರ, ಮೀನು, ಕಿವಿರುಗಳು, ಕಪ್ಪೆ, ಶ್ವಾಸಕೋಶಗಳು ಮತ್ತು ಚರ್ಮ. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಹೇಳಿಕೆ ಸರಿ ಇದ್ದರೆ ಸರಿ ಎಂದು, ತಪ್ಪಿದ್ದರೆ ತಪ್ಪು ಎಂದು ಗುರುತಿಸಿ. ಎ, ತೀವ್ರ ವ್ಯಾಯಾಮದ ಸಂದರ್ಭದಲ್ಲಿ ವ್ಯಕ್ತಿಯ ಶ್ವಾಸಕ್ರಿಯೆಯ ದರ ಕಡಿಮೆಯಾಗುತ್ತದೆ. ತಪ್ಪು. ಬಿ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯನ್ನು ಹಗಲಿನಲ್ಲಿ ಮಾತ್ರ ಮತ್ತು ಉಸಿರಾಟವನ್ನು ರಾತ್ರಿಯಲ್ಲಿ ಮಾತ್ರ ನಡೆಸುತ್ತವೆ. ತಪ್ಪು. ಸಿ, ಕಪ್ಪೆಗಳು ತಮ್ಮ ಚರ್ಮ ಮತ್ತು ಶ್ವಾಸಕೋಶಗಳ ಮೂಲಕ ಶ್ವಾಸಕ್ರಿಯೆ ನಡೆಸುತ್ತವೆ. ಸರಿ. ಡಿ, ಮೀನುಗಳಲ್ಲಿ ಉಸಿರಾಟಕ್ಕಾಗಿ ಶ್ವಾಸಕೋಶಗಳಿವೆ. ತಪ್ಪು. ಇ, ಉಚ್ಛ್ವಾಸದಲ್ಲಿ ಎದೆಯ ಕುಹರದ ಗಾತ್ರ ಹೆಚ್ಚಾಗುತ್ತದೆ. ಸರಿ. ಮುಂದಿನ ಪ್ರಶ್ನೆ, ಜೀವಿಗಳ ಉಸಿರಾಟಕ್ಕೆ ಸಂಬಂಧಿಸಿದ ಕೆಲವು ಪದಗಳು ಅಡಗಿಕೊಂಡಿರುವ ಅಕ್ಷರಗಳ ಚೌಕವನ್ನು ಕೆಳಗೆ ಕೊಡಲಾಗಿದೆ. ಆ ಪದಗಳು ಕೆಳಗಿನಿಂದ ಮೇಲಕ್ಕೆ, ಮೇಲಿನಿಂದ ಕೆಳಕ್ಕೆ ಅಥವಾ ಕರ್ಣಗಳಲ್ಲಿ ಹೀಗೆ ಯಾವ ದಿಕ್ಕಿನಲ್ಲಾದರೂ ಇರಬಹುದು. ನಿಮ್ಮ ಶ್ವಾಸಾಂಗ ವ್ಯೂಹಕ್ಕೆ ಸಂಬಂಧಿಸಿದ ಪದಗಳನ್ನು ಕಂಡುಹಿಡಿಯಿರಿ. ಆ ಪದಗಳಿಗೆ ಸಂಬಂಧಿಸಿದ ಸುಳಿವುಗಳನ್ನು ಚೌಕದ ಕೆಳಗೆ ನೀಡಲಾಗಿದೆ. ಈ ವರ್ಡ್ ಗ್ರಿಡ್ಡಲ್ಲಿ ನಾವು ಪದಗಳನ್ನು ಹುಡುಕಿ ಗುರುತು ಮಾಡಬೇಕು. ಎ ಸುಳಿವು, ಕೀಟಗಳ ಗಾಳಿ ಕೊಳವೆಗಳು, ಶ್ವಾಸನಾಳ, ಶ್ವಾಸನಾಳ ಮೇಲಿನಿಂದ ಕೆಳಗಡೆ. ಬಿ ಸುಳಿವು, ಎದೆಯ ಕುಹರವನ್ನಾವರಿಸಿರುವ ಅಸ್ಥಿ ರಚನೆಗಳು, ಪಕ್ಕೆಲುಬು, ಪಕ್ಕೆಲುಬು ಮೇಲಿನಿಂದ ಕೆಳಕ್ಕೆ. ಸಿ, ಎದೆಯ ಕುಹರದ ಬುಡದಲ್ಲಿರುವ ಸ್ನಾಯುವಿನ ಹಾಳೆ, ವಪೆ, ವಪೆ ಕೆಳಗಡೆಯಿಂದ ಮೇಲೆ. ಡಿ, ಎಲೆಯ ಮೇಲ್ಮೈಯಲ್ಲಿರುವ ಸೂಕ್ಷ್ಮ ರಂಧ್ರಗಳು, ಪತ್ರರಂಧ್ರಗಳು. ಸಿ, ಪತ್ರರಂಧ್ರಗಳು, ಪತ್ರರಂಧ್ರಗಳು, ಇದು ಕರ್ಣ, ಪತ್ರರಂಧ್ರಗಳು.
ನೆಕ್ಸ್ಟ್ ಮುಂದಿನ ಸುಳಿವು, ಕೀಟಗಳ ದೇಹದ ಪಾರ್ಶ್ವಗಳಲ್ಲಿರುವ ಸಣ್ಣ ರಂಧ್ರಗಳು ಸ್ಪೈರಕಲ್ಸ್, ಸ್ಪೈರಕಲ್ಸ್. ಎಫ್, ಮಾನವರ ಉಸಿರಾಟದ ಅಂಗಗಳು ಶ್ವಾಸಕೋಶಗಳು, ಶ್ವಾಸಕೋಶಗಳು. ಮುಂದಿನ ಸುಳಿವು, ಉಚ್ಛ್ವಾಸದ ಮೂಲಕ ನಾವು ಗಾಳಿಯನ್ನು ಒಳಗೆಳೆದುಕೊಳ್ಳುವ ರಂಧ್ರಗಳು ನಾಸಿಕ ರಂಧ್ರಗಳು, ನಾಸಿಕ ರಂಧ್ರಗಳು. ನೋಡಿ, ನಾಸಿಕ ರಂಧ್ರಗಳು ಮೇಲಿಂದ ಕೆಳಗಡೆ. ನೆಕ್ಸ್ಟ್ ಸುಳಿವು, ಆಕ್ಸಿಜನ್ ರಹಿತವಾಗಿ ಉಸಿರಾಡುವ ಒಂದು ಜೀವಿ ಈಸ್ಟ್, ಈಸ್ಟ್. I, ಶ್ವಾಸನಾಳ ವ್ಯವಸ್ಥೆ ಹೊಂದಿರುವ ಜೀವಿ ಜಿರಳೆ, ಜಿರಳೆ, ಜಿರಳೆ. ಕೊನೆಯ ಪ್ರಶ್ನೆ, ಪರ್ವತಾರೋಹಿಗಳು ತಮ್ಮೊಡನೆ ಆಕ್ಸಿಜನ್ ಕೊಂಡೊಯ್ಯುತ್ತಾರೆ ಏಕೆಂದರೆ? ಆಪ್ಷನ್ ಎ, 5 ಕಿಲೋಮೀಟರ್ಗಿಂತ ಹೆಚ್ಚಿನ ಎತ್ತರದಲ್ಲಿ ಗಾಳಿ ಇರುವುದಿಲ್ಲ. ಆಪ್ಷನ್ ಬಿ, ವ್ಯಕ್ತಿಯೊಬ್ಬನಿಗೆ ಅಲ್ಲಿ ದೊರಕುವ ಗಾಳಿಯ ಪ್ರಮಾಣ ನೆಲದ ಮೇಲೆ ದೊರಕುವುದಕ್ಕಿಂತ ಕಡಿಮೆ. ಆಪ್ಷನ್ ಸಿ, ನೆಲದ ಮೇಲಿರುವುದಕ್ಕಿಂತ ಗಾಳಿಯ ತಾಪ ಅಲ್ಲಿ ಹೆಚ್ಚಿರುತ್ತದೆ. ಆಪ್ಷನ್ ಡಿ, ನೆಲದ ಮೇಲಿರುವುದಕ್ಕಿಂತ ಗಾಳಿಯ ಒತ್ತಡ ಅಲ್ಲಿ ಹೆಚ್ಚಿರುತ್ತದೆ. ಈ ನಾಲ್ಕು ಆಪ್ಷನ್ಗಳಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ. ವ್ಯಕ್ತಿಯೊಬ್ಬನಿಗೆ ಅಲ್ಲಿ ದೊರಕುವ ಗಾಳಿಯ ಪ್ರಮಾಣ ನೆಲದ ಮೇಲೆ ದೊರಕುವುದಕ್ಕಿಂತ ಕಡಿಮೆ ಇರುತ್ತದೆ. ಧನ್ಯವಾದಗಳು.